Hi hello friends, welcome to R V Updates YouTube channel. State ಗೌರ್ಮೆಂಟಿಂದ ಪ್ರತಿ ಮನೆ ಮನೆಗೂ ಯು ಎಚ್ I D ಸ್ಟಿಕ್ಕರ್ನ ಅಂಟಿಸಿ ಹೋಗ್ತಾ ಇದ್ದಾರೆ. ಹಾಗಾದರೆ ಈ ಯು ಎಚ್ I D ಅಂದರೆ ಏನು, ಈ U H I D sticker ಅಂಟಿಸೋದ್ರಿಂದ ಏನು ಉಪಯೋಗ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ U H I D scheme ಅನ್ನೋದು ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗಿದ್ದು, ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಈ ಸಮೀಕ್ಷೆ ನಡೀತಾ ಇದ್ದು, ರಾಜ್ಯದ ಎಲ್ಲ ಜನರ ಶೈಕ್ಷಣಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಿತಿ ತಿಳಿಯೋದು ಇದರ ಉದ್ದೇಶ ಆಗಿದೆ. ಈ ಒಂದು ಸ್ಕೀಮ್ನ ಪ್ರಕಾರ ರಾಜ್ಯದ ಎಲ್ಲ ಮನೆ ಮನೆಗೆ U H I D sticker ಅಂಟಿಸುವ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಯು ಎಚ್ ಐ ಡಿ ಅಂದರೆ ಯೂನಿಕ್ ಹೌಸ್ ಹೋಲ್ಡ್ ಐಡೆಂಟಿಫಿಕೇಶನ್ ಅಂತ. ಇದರ ಮುಖಾಂತರ ರಾಜ್ಯದ ಪ್ರತಿ ಮನೆ ಮನೆಗೂ ಒಂದು ಗುರುತಿನ ಸಂಖ್ಯೆ ನೀಡಲಾಗ್ತಿದೆ. ಈ ಸಂಖ್ಯೆನ ಹೊಂದಿರುವಂಥ ಸ್ಟಿಕ್ಕರನ್ನು ಆಯೋಗದ ಸಿಬ್ಬಂದಿಗಳು ಪ್ರತಿ ಮನೆ ಮನೆಗೆ ಅಂಟಿಸ್ತಾರೆ. ಹಿಂದುಳಿದ ವರ್ಗದ ಆಯೋಗದ ಸಿಬ್ಬಂದಿಗಳು ರೆಸಿಡೆನ್ಷಿಯಲ್ ಆರ್ ಆರ್ ನಂಬರ್ನಿಂದ ಪ್ರತಿ ಮನೆಗೆ ಭೇಟಿ ನೀಡಿ ಈ ಒಂದು ಐ ಡಿನ ಜನರೇಟ್ ಮಾಡಿ ಸ್ಟಿಕ್ಕರ್ ಅಂಟಿಸ್ತಾರೆ. ಹೀಗೆ ಜನರೇಟ್ ಮಾಡಿದಂಥ ಎಲ್ಲ ಮನೆಯ ಐ ಡಿಗಳನ್ನು ಒಟ್ಟುಗೂಡಿಸಿ ಪ್ರತಿ ನಿರ್ದಿಷ್ಟ ಗಣತಿ ಬ್ಲಾಕ್ಗಳಾಗಿ ವಿಂಗಡಿಸ್ತಾರೆ. ಒಂದು ಬ್ಲಾಕ್ನಲ್ಲಿ ಸುಮಾರು ನೂರರಿಂದ ನೂರ ಇಪ್ಪತ್ತು ಮನೆ ಇರ್ತವೆ. ಈ ಬ್ಲಾಕ್ಗಳನ್ನ ರಚಿಸೋದ್ರಿಂದ ಗಣತಿ ಕಾರ್ಯವನ್ನು ವ್ಯವಸ್ಥಿತವಾಗಿ ನಡೆಸೋಕೆ ಸಾಧ್ಯವಾಗುತ್ತೆ. ಎಲ್ಲ ಮನೆಗೂ ಸ್ಟಿಕ್ಕರ್ಗಳನ್ನ ಅಂಟಿಸಿದ ನಂತರ ಎರಡನೇ ಹಂತ ಆರಂಭವಾಗುತ್ತೆ. ಇದಕ್ಕೆ ಮೊದಲೇ ನೇಮಕವಾದಂಥ ಗಣತಿದಾರರು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ತಮಗೆ ನಿಗದಿಪಡಿಸಿರುವಂಥ ಬ್ಲಾಕ್ನಿಂದ ಪ್ರತಿ ಮನೆ ಮನೆಗೂ ವಿಸಿಟ್ ಮಾಡಿ ಆಯೋಗವು ಸಿದ್ಧಪಡಿಸಿದಂತಹ ಪ್ರಶ್ನೆಗಳ ಅನುಸಾರ ಪ್ರತಿ ಮನೆಯ ಸದಸ್ಯರ ಮಾಹಿತಿಯನ್ನು ಕಲೆ ಹಾಕುವ ಮುಖಾಂತರ ಪ್ರತಿ ಕುಟುಂಬದ ಸಾಮಾಜಿಕ ಮತ್ತು ಶೈಕ್ಷಣಿಕ ಮಾಹಿತಿಯನ್ನು ಸಂಗ್ರಹಿಸಿ ಆಯೋಗಕ್ಕೆ ನೀಡ್ತಾರೆ. ಈ ಒಂದು ಸ್ಟಿಕ್ಕರ್ ಮೇಲೆ ಸ್ಟಿಕ್ಕರನ್ನು ತೆಗೆಯಬೇಡಿ ಅಂತ ಹಾಕಿದ್ದಾರೆ. ಒಂದು ವೇಳೆ ತೆಗೆದ್ರೆ ಏನಾಗುತ್ತೆ ಅಂದರೆ, ಗಣತಿದಾರರು ನಿಮ್ಮ ಮನೆಗೆ ಭೇಟಿ ನೀಡಿದಾಗ ಈ ಒಂದು ಸ್ಟಿಕ್ಕರ್ ಇರದೇ ಇದ್ದರೆ ಅವರಿಗೆ ನಿಮ್ಮ ನಿಮ್ಮ ಕುಟುಂಬದ ಸದಸ್ಯರ ಮಾಹಿತಿ ಪಡೆಯೋಕ್ಕೆ ಕಷ್ಟ ಆಗ್ಬೋದು. ಹಾಗೆ ಈ ಸ್ಟಿಕ್ಕರ್ ಇಲ್ಲದೇ ಇದ್ದರೆ ನಿಮ್ಮ ಮನೆಯು ಈ ಸಮೀಕ್ಷೆಯಿಂದ ಹೊರಗೂ ಕೂಡ ಉಳಿಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಕನ್ನಡ ಅಪ್ಡೇಟ್ಸ್ಗಾಗಿ ಆರ್ ವಿ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.